ಇವತ್ತು ನನ್ನ ವೈಯಕ್ತಿಕ ನಾನು ಹ್ಯಾಂಗಿದ್ದೀನಪ್ಪ ಅಂತ ಕೇಳಿದ್ರೆ ಇವತ್ತೊಂದು ಇಸದ ಹಾವಿದ್ರು ಆ ಹಾವಿಗೆ ಈ ಹಾಲು ಅಂತ ಮನಸ್ಸು ನಂದು ಹೀಗಾಗಿ ಇನ್ನೂವರೆತನ ನನಗೆ ಯಾರ ಸಮಾಜದೊಳಗೆ ಇವತ್ತು ನನಗೆ ಯಾರು ಅನ್ಯಾಯ ಮಾಡ್ರೆ ನನ್ನ ಪಕ್ಷದೊಳಗಿರ್ಬೋದು ನನ್ನ ಸಮಾಜದೊಳಗಿರ್ಬೋದು ನಮ್ಮ ಸಮಾಜದ ಗುರುಗಳಿಗಿರ್ಬೋದು ಯಾರೇ ಇರ್ಬೋದು ನಾ ಇನ್ನೂ ಅರಿತನ ಅವ್ರಿಗೆ ಯಾರಿಗೆ ಗುಚ್ಬಿದ್ದಿಲ್ಲ ನನ್ನ ನಟಕ್ಕೆ ನಾನೇ ನುಗ್ಕೊಂಡು ಇಲ್ಲಿವರೆಗೆ ನಾ ಬಂದಂತವ ಈಗ ಸಮಯ ಯಾಕೆ ಅದು ಸಮಸ್ಯೆ ಅಂತ ಕೇಳಿದ್ರೆ ಈಗ ಅನಿವಾರ್ಯ ಅದನ್ನು ನಾನು ಹೇಳಬೇಕಾಗ್ಯದ ಮೊನ್ನೆ ನಡೆದಂಥ ಮೂರರ ಚುನಾವಣೆಯಲ್ಲಿ ನಾನು ಒಬ್ಬ ಪಂಚಮಸಾಲಿ ಸಮಾಜ ನಾನು ಒಬ್ಬ ಹಿಂದೂ ಹಿಂದು ಅನ್ನುವಂಥದ್ದು ಯಾಕಂದ್ರೆ ನಾ ಎಲ್ಲರೂ ಕೂಡ ಬರ್ತಂತವ ನಾವೊಬ್ಬ ಊರಿನ ಗೌಡ್ರು ಇದ್ರು ಕೂಡ ನನಗೆ ಎಲ್ಲ ಸಮಾಜದವರು ನನಗಷ್ಟೇ ಇತ್ತು ಹಿಂದೂ ಮುಸ್ಲಿಮ್ ಕ್ರಿಸ್ತ ಎಲ್ಲ ಸಮಾಜದವರು ನನ್ನ ಜೊತೆ ಇರಲಿ ಅದರ ಹೀಗಾಗಿ ಇವತ್ತು ನನಗೆ ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಟಿಕೆಟ್ ಕೊಟ್ಟರು ಕೂಡ ನಮ್ಮ ಸ್ಟಾರ್ ಹೇಳಿ ಸನ್ಮಾನ್ಯ ಬಸನ್ ಗೌಡ್ರಿಗೆ ಅವರು ಸ್ಟಾರ್ ಪ್ರಚಾರಕರು ಮಾಡಿದರು ಆ ಸಂದರ್ಭದಲ್ಲಿ ನಾವು ಅವ್ರಿಗೆ ಒಂದು ವಿನಂತಿ ಮಾಡಿದೆವು ನಮ್ಮ ಮತಕ್ಷೇತ್ರಕ್ಕೂ ಎಲ್ಲ ಮತಕ್ಷೇತ್ರಕ್ಕೆ ಬಂದಿರಿ ನಮ್ಮ ಮತಕ್ಷೇತ್ರಕ್ಕೆ ಬಂದು ಹೋರಿ ಅಂತ ಹೇಳಿ ಅವ್ರು ಹೇಳಕ್ಕೆ ನಾವು ಬಂದಾಳಗೆ ಇನ್ನುವರೆತನ ನಾನು ಹೇಳಿಲ್ಲ ನಮ್ಮ ಪಕ್ಷದ ಹಿರಿಯರ ಮುಖಂಡರಿಗೆ ಹೇಳಿದ್ದೀನಿ ನನ್ನ ಕೆಲವೊಬ್ಬರು ನಮ್ಮ ಮತಕ್ಷೇತ್ರ ಜನರಿಗೆ ನಾವು ಕೆಲವೊಬ್ರು ಹೇಳಿಲ್ಲ ನಾನು ಮೆಡ್ಯಾ ಮುಖಾಂತರ ನಾವು ಒಟ್ಟೆ ಇನ್ನೂರಿತನ ಹೇಳಿಲ್ಲ ಇವತ್ತು ಹೇಳಬೇಕಾಗ್ಯದ ಅವ್ರು ಏನು ಅಂದ್ರೂ ಅಂತ ಕೇಳಿದ್ರೆ ಇಲ್ಲ ನೀ ಜಿಗ್ಜಾಣಿಗ್ ಫಾಲೋವರ್ಸ್ ಅಂತ ಹೇಳಿ ಬಿಟ್ಟ ಅವ್ರ ಫಾಲೋವರ್ಸ್ ಅಂದಕ್ಕೆ ಅವ್ರೇನು ಕಾಂಗ್ರೆಸ್ ಅರ ಅಂತ ಅತ್ ಅವರು ಪಕ್ಷದ ಪಕ್ಷದವ್ರು ಹಿರಿಯರ ಅವರು ನನಗೆ ಟಿಕೆಟ್ ಕೊಡ್ಸೋಂಥವ್ರ ಮತ್ತು ನೀವು ಹಿಂಗೆ ಮಾತಾಡಿದ್ರೆ ಹೆಂಗೆ ಅಂತ ಕೇಳ್ದ ಅಲ್ಲಿಂದ ನಂದ ಸಿ ಎಂ ಆಗೋರು ನೀವು ಜಿಗ್ಜಾಣಿ ಅವ್ರು ಅಲ್ಲ ಕೇಳ ನಮ್ಮಂಥವ್ರು ಹತ್ತಿಪ್ಪತ್ತು ಮಂದಿ ನಿಮ್ಗೆ ಬಂದ್ರಂದ್ರ ಎತ್ತವ್ರು ಮೊದಲು ನಾವೇ ನಿಮ್ಗೆ ಮತ್ತು ನೀವು ಇಂಥ ಭಾವನೆ ಇಟ್ಕೊಂಡಿದ್ದರೆ ನೀವು ಬರ್ರಿ ಬರ್ತಿರ್ಬರ್ರಿ ಬರ್ರಿ ನನಗೆ ಟಿಕೆಟ್ ಕೊಟ್ಟರೆ ನಾ ಗೆದ್ದು ಬಂದಂಗೆ ನಾನು ಏನು ಮುಂದೆ ಆರಿಸಿ ಬರ್ತೀನಿ ಬಿಡ್ತೀನಿ ಅನ್ನೋದು ಅದು ಎರಡನೇ ವಿಷಯ ನೀವು ಬರ್ರಿ ಬಿಡ್ರಿ ಅಂತ ಹೇಳಿದ್ರೆ ಲಾಸ್ಟಿಗೆ ಏನೇನೋ ಸಮಾಜ ಇದ್ದಾಳಾಗೆ ಚಡಚಣದಿಂದ ಅವ್ರು ಆತ್ರ ರಾತ್ರಿ ನನಗೆ ಟಿಪಿ ಹಾಕಿದ್ರು ಆದರೂ ನಾ ಒಳ್ಳೆ ಕಾರ್ಯಕ್ರಮ ಮಾಡಿಕೊಟ್ಟೆ ಆದರೆ ಇಂಥ ಅವರು ಒಬ್ಬರು ನಾನು ಪಂಚಮಸಾಲಿ ಸಮಾಜ ಇಡೀ ನನ್ನ ಮತಕ್ಷೇತ್ರದಾಗ ಹೈಯೆಸ್ಟ್ ಪಂಚಮಸಾಲಿ ಸಮಾಜ ನಂದು ಮತ್ತು ಇದ್ರು ಅವ್ರು ಬಂದು ಮ್ಯಾಗ ನನಗೆ ಹೊಟ್ಟೆ ಅವರು ಸರಿಯಾಗಿದ್ವ ಅಲ್ಲಿಲ್ಲ ಅವರು ಇದ್ದಂಥ ಫಾಲೋರ್ಸ್ಗಳೇ ಏನಾದರೂ ಒಟ್ಟರು ಕಾಂಗ್ರೆಸ್ ಮಾಡ್ಕೊತರು ಸಿದ್ಧಸಿರಿ ಒಳಗೆ ಅವರು ಫಾಲೋರ್ಸ್ಗಳು ಇಡೀ ಬಸನಗೌಡರು ಫಾಲೋರ್ಸ್ರು ಕಾಂಗ್ರೆಸ್ಸೇ ಮಾಡ್ಕೊತರು ಮತ್ತು ನಮ್ಮ ಪರಿಸ್ಥಿತಿ ಏನಾಗ್ತದೆ ಅಳೆಗೆ ನಾವೇ ನಾನು ಪಂಚಮ್ ಸಾಲ ಇದ್ದಿತ್ತಿಲ್ಲ ನಾನು ಹಿಂದೂ ಇದ್ದಿತ್ತಿಲ್ಲ ಭಾರತೀಯ ಜನತಾ ಪಾರ್ಟಿನೆಲ್ಲ ನಾವು ಬಾಗಿ ಬಂದಿದ್ರೆ ಮೊದಲೇ ಕೈ ನಾ ಅವ್ರಿಗೆ ಇರ್ತಿದೆ ಸಿ ಎಂ ಮಾಲಕ್ಕೆ ಮತ್ತು ನಮ್ಮಂಥವ್ರಿಗೆ ನೀವು ತರೋದು ಆಗಲಿಲ್ಲ ಅಂದ್ರೆ ಮತ್ತೆ ಇಡೀ ಮತಕ್ಷೇತ್ರ ಜನರಿಗೆ ಇಡೀ ಸ್ಟಾರ್ ಪ್ರಚಾರಕ್ಕಾಗಿ ನೀವೆಲ್ಲ ತಿರ್ಗಾಡಿದ್ರಿ ಎಲ್ಲಿ ಒಂಥರ ತೊಂದ್ರಲ್ಲ ತಂದ್ರೆ ನೀವು ಬರಬೇಕಾದ್ರೆ ಕೂಲಾಲ ಆಯಿತು ಈಗ ಹೇಳ್ತೀರಿ ನಾನು ರಾಜ್ಯಾಧ್ಯಕ್ಷ ಮಾಡಿದ್ರೆ ಮುಂದಿನ ಏನದ ಹನ್ನೂರ ಮೂವತ್ತು ಸೀಟ್ ನಾನೇ ತಗೊಂಡ್ಬರ್ತೀನಿ ಅಂತ ಹೇಳಿದ್ರು ಪುಣ್ಯಾತ್ಮ ನೀ ಸ್ಟಾರ್ ಪ್ರಚಾರ ಆದಾಕಾರ ಒಂದು ಸೀಟ್ನು ಬರಲಿಲ್ಲ ಮತ್ತು ಹಾಳಾಗೇ ನಾ ಯಡಿಯೂರಪ್ಪ ಬಂದಿದ್ರ ನಾನು ವಿಜಯೇಂದ್ರ ಬಂದಿದ್ರು ಬಂದಿದ್ದರು ನೀವೇ ಇರ್ತೀರಲ್ಲ ಬಾಸ್ ಯಾಕೆ ತರಲಿಲ್ಲ ಇದನ್ನು ಮಾತು ಯಾರು ಮಾತಾಡೋದಾಗ್ಯಾರ ನಮ್ಮ ಪಕ್ಷಗಳಿಗೆ ನನಗೆ ಅದು ಇಚ್ಛಿತ್ತರಗದ ಸ್ಟಾರ್ ಪ್ರಚಾರ ಇದ್ದಂಥ ಸಂದರ್ಭದೊಳಗೆ ಹತ್ತೆಂಟು ಸಿ ಸೀಟ್ನು ನಿಮ್ಮ ಕೈಲಿ ತರೋದು ಆಳಾಗಿ ಹಿಂದೂಗಳು ಹಿಂದೂಗಳಿದ್ದಿತ್ತಿಲ್ಲ ಪಂಚಮ್ ಸಾಲ ಇದ್ದಿತ್ತಿಲ್ಲ ಎಲ್ಲಿ ಹೋಗಿದ್ರು ಇವರೆಲ್ಲ ಯಾಕೆ ಮಾಡಲಿಲ್ಲ ಹಾಳಾಗ ಇವರು ಯಾಕೆ ಕೇಳಲ್ಲಾಗ್ಯಾರ ಇವ್ರಿಗೆ ಅಲ್ಲೇ ಹ್ಯಾಂಗಿರ್ತ್ರಿ ಆಳಾಗ ನಮ್ಮ ಅಲ್ಲೇನೇ ಇತ್ತಲ್ಲ ಏ ಹಿಂದೂಗಳು ಸತ್ತಿದ್ರ ಪಂಚಮ್ ಸಾಲಿಯವ್ರು ಸತ್ತಿದ್ರ ಇದ್ರೆ ಇದ್ರು ಮತ್ತೆ ಯಾಕೆ ಬರ್ಲಿಲ್ಲ ಭಾವನೆಗಳು ಇಂತ ಬೇಕ ನಿಮ್ಮ ಒಬ್ಬ ಒಬ್ಬ ಹಿರಿಯರು ಎಂಟು ಹತ್ತು ಸಲ ಬಂದಂತ ಒಬ್ರು ಸಂಸದರು ಅವ್ರು ನೀವು ಫಾಲೋರ್ಸರ್ ಅಂದ್ರೆ ಅಂದ್ರ ಇದ ಬಹಳ ವಿಚಿತ್ರ ಆಯ್ತು ನನಗದು ನಾ ಒಂದೇ ಮಾತು ಮಾತ ನೀ ಬರ್ತಿರ್ಬಾ ಬಿಡು ಮಾರಯ ನಿನ್ ಮರ್ಜಿ ಅಥ್ ಹೇಳುದಿಲ್ಲ ಅವಶ್ಯಕತೆ ಇಲ್ಲ ರೀ ನೋಡ್ರಿ ನಮ್ಮ ಪಾರ್ಟಿಯಾಗ ಒಂದು ಬಳುವ ಇತ್ತು ಆ ಬಳ ಹೊಡೆದ ಅಕ್ಷರ ಏನ್ರಿ ಈಗ ಹೈಕೋರ್ಟ್ ನಾವು ಈಗ ನಮಗೇನದ ಪಾರ್ಟಿ ತಗೊಂಡ್ರೆ ಇಡೀ ರಾಜ್ಯದಾಗ ದೇಶದಾಗ ಒಂದು ಒಳ್ಳೆ ಸೊ ಸಂದೇಶ ಹೋಗ್ಯದ ಪಾರ್ಟಿ ಶಿಸ್ತಿನ ಸಿಪಾಯಿ ಭಾರತೀಯ ಜನತಾ ಪಕ್ಷ ಆ ಬಳವನ ಹೊರಗೆ ಹಾಕ್ಯಾರ ಆ ಬಳೆ ಹೆಂಗೆ ತಗೋತಾರೆ ಅದನ್ನ ಬಳಗ ಹಾಕ್ಯಾರ ಯಾವುದೋ ಮನಿ ಒಳಗೆ ಬಳ ಹೋಗ್ತಂದ್ರೆ ಅದನ್ನ ಹೊಡಿತಾರೆ ಅದನ್ನ ಬಳದ್ ಹೊರಗೆ ಹಾಕ್ಯಾರ ಈಗ ಬಸವರಾಜ್ ಪಾಟೀಲ್ ಈ ಬಸವರಾಜ್ ಬೊಮ್ಮಾಯಿ ಅವ್ರ ಮಗ ಯಾಕೆ ಸೋತ ಅವ್ನು ಬರ್ತಿದ್ದ ಅಲ್ಲಿ ಈ ಪುಣ್ಯಾತ್ಮ ಹೋಗಿ ಅಲ್ಲಿ ಅವನು ಕೆಡುಗೆ ಬಂದು ಹೋಗಿ ಅಲ್ಲಿ ಐವತ್ತು ಐವತ್ತೈದು ಸಾವಿರ ಪಂಚಮ್ ಸಾಲ ಇರದ ಅಲ್ಲಿ ಒಬ್ಬ ಕಾಂಗ್ರೆಸ್ ಎಂ ಪಿ ಆರಿಸ್ಬರ್ತಾನೆ ಅಲ್ಲಿ ಯಾಕೆ ಬಂದ ಅಲ್ಲಿ ಬಸ್ ಈ ಎಲ್ಲೇ ಸ್ಟಾರ್ ಪ್ರಚಾರಕ್ಕಾಗಿ ಎಲ್ಲೆಲ್ಲಿ ಹೋಗಿ ಬಂದ ಪುಣ್ಯಾತ್ಮ ಎಲ್ಲ ಕೆಡವ್ಯನಾ ಈಗ ಅದ್ರಿ ಹೋಗೋಣ ಕೂಗ ಹೊಡಿತಾರ ಈಗ ನಮ್ಗೆ ಏನದ ನಿಮ್ಮ ಮಾಧ್ಯಮದವ್ರಿಗೆ ನಾ ಒಂದು ವಿನಂತಿ ಮಾಡ್ಕೋತೀನಿ ಈಗ ಆ ನಿಮ್ಮ ಸ್ಟಾರ್ ಪ್ರಚಾರಕರು ಮಾಡಿದ್ದೇ ನಿಮ್ಮ ಮಾಧ್ಯಮದವ್ರು ಯೋಗ್ಯತೆ ಇಲ್ಲಾರ್ದವ್ರು ಮುನ್ಸಿಪಾಟಿ ನಮ್ ಯೋಗ್ಯತೆ ಇರ್ಲಾರ್ದವ್ರು ಮುನ್ಸಿಪಾಲ್ಟಿ ಎರಡ್ ಮೂರ್ ಮೂರು ನಾನು ಒಂದು ಅವ್ರ ಕ್ಲಾಪಿ ಮಾಡ್ತೀನಿ ಆ ಯೋಗ್ಯತೆ ಇಲ್ಲಾರ್ದವ್ರು ಮುನ್ಸಿಪಾಟಿ ಎರಡ್ ಎರಡು ಮೂರ್ ಮೂರು ಸಲ ಇದೇ ಬಸನಗೌಡನ ವಿರುದ್ಧ ಮಾಡ್ಯಾನ ರವಿ ವಿರುದ್ಧ ಮಾಡ್ಯಾನ ಅಂತವ್ನ ವಿರುದ್ಧ ಏನಾದ್ರು ನಾ ಆರಿಸ್ ಬಂದಿನಿ ನೀ ನಾ ಬಿದ್ದ ನಾನು ಮಿಸಿ ಬಳಸ್ಕೊಂಡು ತಿರುಗಾಡ್ತೀನಿ ಯಾಕೆ ಮಾಡಿದ್ರೆ ಇವ್ರು ಬರ್ಲಿಲ್ಲ ಪ್ರತಿಕಾತ್ ಗೌಡ್ ಎಮ್ ಎಲ್ ಇದ್ದ ರವಿ ಪಾಲ್ ಎಮ್ ಎಲ್ ಇದ್ದ ಬಸನಗೌಡರು ಸಂಸದರು ಇದ್ದರು ನಾನು ಏರಿಕೆ ಇಪ್ಪತ್ತು ಮೂರು ವಾರ್ಡ್ನಾಗ ನಾನು ಏರಿಕೆ ಬರ್ತಿದ್ರು ಇವರು ಯಾಕೆ ಮಾಡಲಿಲ್ಲ ಇವರು ಒಂದು ಮುನ್ಸಿಪಲ್ ತಮ್ ರೀ ಒಂದು ಮುನ್ಸಿಪಾಲ್ಟಿ ಅವ್ರು ಹೇಳ್ತಾರಲ್ಲ ಮುನ್ಸಿಪಾಲ್ಟಿ ಕಿಮ್ಮತ್ತಿಲ್ಲ ಮೂರು ಮಂದಿ ಎಮ್ ಎಲ್ ಎಗಳು ಒಬ್ಬ ಸಂಸದರು ಬಂದು ನಾ ಪಕ್ಷೇತ್ರ ನಿಂತಿದ್ದೆ ಯಾಕೆ ಆಗಲಿಲ್ಲ ಇವರು ಬರೀ ಒಂದು ಒಬ್ಬ ಒಬ್ಬ ಸಾಮಾನ್ಯ ಮುನ್ಸಿಪಾಲ್ಟಿ ಇವ್ರು ಕೆಡವದಾಗಲಿಲ್ಲ ಇವ್ರಿಗೆ ಹೇಳ್ತಾರೆ ಇವರು ಬಾಯಿ ನಿಮಗೆ ಅವರು ಬಾಯಿ ಅದನ್ನು ಅವ್ರು ಹೆಂಗೆ ಬೇಕಾದಂಗೆ ನಿಮ್ಗೆ ಎಲ್ಲ ಕೀ ಹೊಡ್ಕೊತ ಹೊಂಟು ಬಿಟ್ಟ್ರಿ ಯಾರು ಯಾರು ಕೊಡ್ಬೇಕು ರೀ ತಾವು ಇಟ್ಕೋಬೇಕದು ಯಾರು ಕೊಡಬೇಕು ಈ ಸದ್ದ ಈ ಸದ್ದು ಏಳು ಎಂಟು ಮಂದಿ ನಾವು ಎಲ್ಲರೂ ಕಮಿಟಿ ಒಳಗೆ ಕೋರ್ ಕಮಿಟಿ ಒಳಗೆ ಹನ್ನೊಂದು ಮಂದಿದ್ರು ನಾವಿಲ್ಲಿ ಯಾರು ಹೆಸರು ಕೊಡೋದು ಬೇಡ ಅಂತೇಳಿ ರಾಜ್ಯಕ್ಕೆ ಕಳಿಸಿದ್ದೆವು ಯಾರು ಬೇಕಾದವ್ರ ಅಧ್ಯಕ್ಷರು ಮಾಡಿರಿ ಪಾರ್ಟಿ ಯಾರು ಕಲ್ಲು ಕೊಟ್ರು ಅನ್ನೋದ ನಾವು ಎಲ್ಲರು ಕೂಡ ಮಾಡ್ತೇವೆ ಅಂತೇಳಿ ರಾಜ್ಯಕ್ಕೆ ಕೊಟ್ಟು ಕಳಿಸಿದ್ದೆವು ಯಾಕಿದು ಅವ್ರು ಒಬ್ರು ಎಮ್ ಎಲ್ ಎರು ಇದು ನೆದ್ರಿಗೆ ಬಂದಿಲ್ಲ ಬರಬೇಕಲ್ಲ ಅಂತ ಅವ್ರು ಬರಬೇಕು ಇಂಥವ್ರಿಗೆ ಇದು ಮಾಡಿರ್ತೇಳಿ ಅಲ್ಲಿ ಹೇಳ್ತಾರೆ ಗೊತ್ತೇನದ ಇಂಥವನಿಗೆ ಒಬ್ಬನಿಗೆ ಏನದ ನಾ ಅವ್ರ ಜೊತೆ ಇದ್ದು ಫಾಲೋರ್ ಏನಾದ್ರೆ ಅಧ್ಯಕ್ಷ ಮಾಡ್ರಿ ಅವ್ನಿಗೆ ಅಧ್ಯಕ್ಷ ಮಾಡ್ರಿ ಅಂತ ಹೇಳ್ತಾರೆ ಮತ್ತು ಅದು ತಿಳಿಯಲ್ಲ ಅವ್ರು ಫಾಲೋರ್ಸ್ ಇದ್ದವ್ರಿಗೆ ಹೇಳೋಲ್ಲೇನು ನನ್ನ ವಿರುದ್ಧ ಎಲ್ಲ ವಿರುದ್ಧ ಮಾಡೋಣ ನಾ ಸಮಾಜ ಬಿಟ್ಟು ಅವನು ಅವ್ರ ಸಮಾಜಕ್ಕೆ ನಾವು ಏನದ ನಿತ್ಯ ಮಾಡೀನಿ ನಮ್ಮ ಸಮಾಜಕ್ಕೆ ಬೈದು ರವಿ ರವಿ ಬಗಲಿಯವರು ನಾವು ಇದೇ ಇದೆ ಅನ್ಬಾರ್ದು ನಾವು ಹೆಸರೇ ಅಂತೇಳಿ ನಾವು ಸುಮ್ಕೋತೀನಿ ಒಂದು ನಿಮಿಷ ಲಕ್ಷ್ಮಿ ಆಕೆಗೆ ಹೇಳ ಇದಕ್ಕೆ ಕನೆಕ್ಷನ್ ಇಲ್ಲ ನಮಗೆ ಅದಕ್ಕೆ ಅಲ್ರಿ ಅಲ್ಲ ಅಲ್ರಿ ಅವ್ರದ್ದು ಅವ್ರ ಭಾಷೆದೊಳಗೆ ಹೇಳೋಂಗಿಲ್ಲ ಇವತ್ ನಾವ್ ನೋಡವು ಅವ್ರ್ ಏನ್ ಮಾಡ ತಾಲಿಬಾನ್ ಸಂಸ್ಕೃತಿ ಒಳಗೆ ಹೊಂಟಾರ ಇವತ್ ಹೋಗಿವು ನಮ್ ಹಿರಿಯರಿಗೆ ಚಪ್ಪಲ್ ತಗೊಂಡು ಆ ಆವ್ಯಾಸ ಶಬ್ದಗಳಿಗೆ ಮಾತಾಡೋದು ಇದೆಲ್ಲ ತಾಲಿಬಾನ್ ಸಂಸ್ಕೃತಿ ಐತಿ ತಾಲಿಬಾನ್ ಸಂಸ್ಕೃತಿ ಒಳಗೆ ಹೊಂಟಾರೆ ಇವತ್ತು ಕಾಸಗೌಡ ಹೇಳದ್ರು ವಿನಯ್ ದಯಾಸಾಗರ್ ಪಟ್ಟಣಗೆ ಇವತ್ತು ಅಡ್ಡಿಗೆ ಭಾಷಣ ಮಾಡ್ತಾನೆ ಅವನಿಗೆ ಟಿಕೆಟ್ ಸಿಕ್ಕಾಗ ಇಡೀ ಪಂಚಮಸಾಲಿ ಸಮಾಜ ಅವ ಲೈಫ್ ಪಾರ್ಟ್ನರ್ ಬದ್ಕ ಕಾಸಗೌಡರು ನಾವು ಇಬ್ಬರೇ ನಿಂತೇವೆ ಸಮಾಜದ ಬೇಗಗಳನ್ನು ನಾವು ಬಯಸ್ಕೊಂಡು ಅವರು ನಾವು ರಾತ್ರಿ ಹಗಲಾಕ್ ಕೊಡಿ ಅವ್ರು ಎಲೆಕ್ಷನ್ ಮಾಡ್ಯಾವ ಅದೇ ವ್ಯಕ್ತಿ ಇವ್ರಿಗೆ ಏನು ಮಾಡ್ಯ ಅವ್ರು ಹೇಳದ್ರಿ ಅವ್ರೇತಾರೆ ಅವ್ರ ನಿಂತ ಅವ್ರ ಜೋಡಿ ಎದ್ದವ್ರಿಗೆ ಅವ್ರಿಗೆ ಏನು ಗೋಡೆಯ ತೋರಿಸ್ಕೊಂಡು ನಿಂತ ಅವ ಭಾರತೀಯ ಜನತಾ ಏನದ ಕಾಂಗ್ರೆಸ್ ಮಾಡತ್ ಹೇಳ್ತಾನ ಈಗ ಬಸವನಗೌಡರಿಗೆ ಹೇಳ್ತಾನ ಇಲ್ಲಿ ಬಹಿರಂಗದಾಗ ನಮ್ಮ ಮ್ಯಾಜಿನ ಅವ್ರಿಗೆಲ್ಲ ರಿಪೋರ್ಟ್ ಕೊಟ್ಟೀನಿ ಬ ಸ್ವತಃ ಬಸನ್ಗೌಡರು ಹೇಳೀನಿ ಇವಾಗ ನಿನ್ನ ಎಲೆಕ್ಷನ್ ಮಾಡ್ರಿ ನಾನು ಎಲೆಕ್ಷನ್ ಮಾಡಿಲ್ಲ ಒಂದು ನಾಲ್ಕು ಹತ್ತ ಮುಂದೆ ಬೈದಿ